Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಯಾರಿಗಾದರೂ ಸ್ವಲ್ಪ ಯೂಸ್ಫುಲ್ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ತಿಂಡಿಗೆ ಅಂದ್ಬಿಟ್ಟು ದೋಸೆನ ಮಾಡ್ಕೊಳ್ಳೋಣ ಅಂತ ರಾತ್ರಿಯೇ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. ಅಂದರೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದು, ಅವಾಗ ರುಬ್ಕೊಂಡು ಅವಾಗಲೇ ಮಾಡ್ಕೊಳ್ಳೋದು. ಸ್ವಲ್ಪ ಅನ್ನ ಮಿಕ್ಕೋಬಿಟ್ಟಿತ್ತು ರಾತ್ರಿದು, ಅನ್ನ ಮತ್ತು ಅಕ್ಕಿನ ಚೆನ್ನಾಗಿ ರುಬ್ಕೊಂಡು ಹಾಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆ ತುಂಬ ದಿನ ಆಗಿತ್ತು ಈ ರೀತಿ ಮಾಡಿ, ಇವತ್ತು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಕಿಚನ್ ಟೂರ್ ಮಾಡಿ, ಹೋಮ್ ಟೂರ್ ಮಾಡಿ, ಮತ್ತು ಒಂದು ಹೆಲ್ದಿ morning routine ಎಲ್ಲ ತೋರಿಸಿ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ನಾನು ಬರುವ ವೀಡಿಯೋಸ್ಗಳಲ್ಲಿ, ನೆಕ್ಸ್ಟ್ ಬರುವಂಥ ವೀಡಿಯೋಸ್ಗಳಲ್ಲಿ ಆದಷ್ಟು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ಈ ರೀತಿ ಯೋಚನೆಗಳು ಎಷ್ಟು ವೀಕಾಗಿ ಮಾಡಿಬಿಡುತ್ತೆ ನಮ್ಮನ್ನು ಅಂತ ಅಂದರೆ, ಯಾವುದೇ ಕೆಲಸ ಮಾಡೋದಕ್ಕೆ ಆಗ್ತಿರಲ್ಲ, ಏನೋ ಒಂಥರ ಬೇಜಾರು ಅನ್ನಿಸ್ತಿರುತ್ತೆ. ಒಂದು ಹ್ಯಾಪಿಯಾಗಿ ಒಂದು ಪೀಸ್ಫುಲ್ಲಾಗಿ ಚೆನ್ನಾಗಿರ್ತೀವ, ಮಧ್ಯ ಮಧ್ಯೆ ಈ ರೀತಿ ಯೋಚನೆ ಮಾಡಿ ಯೋಚನೆ ಮಾಡಿ ನಮ್ಮನ್ನೇ ನಾವು ವೀಕಾಗಿ ಅಂದ್ಕೊಳ್ಳೋ ರೀತಿ ಆಗಿಬಿಡುತ್ತೆ. ಅದರಲ್ಲಿ ಫಸ್ಟ್ ಒನ್ ಏನು ಅಂತ ಅಂದರೆ ಕಂಪೇರ್ ಮಾಡ್ಕೊಳ್ಳೋದು. ತುಂಬ ಜನ ಬೇರೆಯವ್ರು ನೋಡಿ ನಾವು ಆ ರೀತಿ ಇರೋಕ್ಕಾಗ್ತಿಲ್ವಲ್ಲ, ಅವರಂತೂ ತುಂಬ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ತಿರ್ತಾರೆ, ತುಂಬ ಕಷ್ಟಪಟ್ಟು ಅವ್ರು ಮಾಡ್ತಿರ್ತಾರೆ ಆಯಿತಾ, ಏನೋ ಒಂದು ಕಷ್ಟಪಟ್ಟು ಒಂದು ಸ್ಟ್ರಾಂಗಾಗಿ ಒಂದು ಬ್ಯುಸಿಯಾಗಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಿರ್ತಾರೆ. ಅದನ್ನ ನೋಡಿ ಕಲಿಯೋದು ತುಂಬಾ ಇಂಪಾರ್ಟೆಂಟು. ಇದೇ ಒಂದು ರೀತಿ ಕಂಪ್ಯಾರಿಸನು ಅಂದರೆ ಹೊಟ್ಟೆ ಉರಿ ಪಟ್ಕೊಳ್ಳೋದು, ಒಂದು ಜಲಸಿ ಫೀಲ್ ಪಟ್ಕೊಳ್ಳೋದಾಗಿರ್ಬೋದು, ಆ ರೀತಿ ಇರೋಕ್ಕಾಗ್ತಿಲ್ವಲ್ಲ ಅನ್ನೋ ರೀತಿ ಸುಮ್ಮನೆ ಯೋಚನೆ ಮಾಡಿ ನಮ್ಮ ನೆಮ್ಮದಿನ ನಾವೇ ಹಾಳು ಮಾಡ್ಕೊಳ್ಳೋದು ಎಂಥ ಕೆಟ್ಟ ಅಭ್ಯಾಸ ಅಲ್ವಾ ಇದು. ನಮ್ಮನ್ನೇ ನಾವೇ week ಅನ್ನೋ ರೀತಿ ಅಂದ್ಕೊಳ್ಳೋ ರೀತಿ ಆಗಿಬಿಡುತ್ತೆ. ಆದಷ್ಟು ಈ ಒಂದು ಕೆಟ್ಟ ಅಭ್ಯಾಸನ ಬಿಟ್ಟರೆ, ಅಂದರೆ ಬೇರೆಯವ್ರು ನೋಡಿ ಕಲಿಯೋದು ತುಂಬಾ ಇಂಪಾರ್ಟೆಂಟು. ಅದನ್ನು ಬಿಟ್ಟು ಒಂದು ಅಯ್ಯೋ ಈ ರೀತಿ ಇರೋಕ್ಕಾಗ್ತಿಲ್ವಲ್ಲ, ಅವರಂತೂ ತುಂಬಾ ಚೆನ್ನಾಗಿದ್ದಾರೆ ಅನ್ನೋ ರೀತಿಯೆಲ್ಲ ಯೋಚನೆ ಮಾಡಿ ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡಿ ಯೋಚನೆ ಮಾಡಿ ನಮ್ಮ ಒಂದು ಹ್ಯಾಪಿ ಮೂಡನ್ನ ನಾವೇ ಹಾಳು ಮಾಡ್ಕೊಳ್ಳೋದು. ನಾವು ಒಂದು ಸ್ಟ್ರಾಂಗ್ ಆಗಿರ್ತೀವಿ, ಬಟ್ ಈ ರೀತಿ ಯೋಚನೆ ಮಾಡಿ ಯೋಚನೆ ಮಾಡಿ ತುಂಬಾ week ಆಗಿಬಿಡ್ತೀವಿ. ಈ ರೀತಿ ಕೆಟ್ಟ ಯೋಚನೆಗಳು ಎಷ್ಟೊಂದು ವೀಕಾಗಿ ಮಾಡಿಬಿಡುತ್ತೆ ಅಂತ ಅಂದರೆ, ಆದಷ್ಟು ನಾವು ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಅವ್ರ ರೀತಿಲಿ ಅವ್ರು ಬದುಕ್ತಿರ್ತಾರೆ, ನಮ್ಮ ರೀತಿಲಿ ನಾವಿರಬೇಕು, ನಾವು ಒಂದು ಚೆನ್ನಾಗಿ ಇರಬೇಕು, ಕಷ್ಟಪಟ್ಟು ಒಂದು ಸ್ಟ್ರಾಂಗಾಗಿ ಲೈಫ್ನ ಲೀಡ್ ಮಾಡಬೇಕು ಅನ್ನೋ ರೀತಿ ಯೋಚನೆ ಮಾಡೋದನ್ನು ಬಿಟ್ಟು ಅವರೇನೋ ಮಾಡ್ತಿರ್ತಾರೆ ಆ ರೀತಿ ನಾವು ಮಾಡಬೇಕು ಅನ್ನೋದು ಅಂತ ಅಂದರೆ ಬೇರೆಯವ್ರ ರೀತಿಯೇ ಕಾಪಿ ಮಾಡಬೇಕು ಅನ್ನೋದು ಒಂದು ಕೆಟ್ಟ ಅಭ್ಯಾಸನೇ ಅಲ್ವಾ. ಇನ್ನು ಮಾಡೋಕ್ಕಾಗಲಿಲ್ಲ ಅಂದರೆ ಅದಕ್ಕೂ ಕೂಡ ಬೇಜಾರಾಗೋದಾಗಿರ್ಬೋದು, ನಾನು ತುಂಬ week ಇದ್ದೀನಿ, ಅವರಂತೂ ತುಂಬ ಸ್ಟ್ರಾಂಗ್ ಇದ್ದಾರೆ ಅನ್ನೋ ರೀತಿ ಫೀಲ್ ಮಾಡ್ಕೊಳ್ಳೋದಾಗಿರ್ಬೋದು. ಇದೆಲ್ಲ ಒಂದು ಕೆಟ್ಟ ಅಭ್ಯಾಸನೇ. ಆದಷ್ಟು ನಮ್ಮನ್ನು ಒಂಥರ ಡಿಗ್ರೇಡ್ ಮಾಡೋ ರೀತಿ ಆಗಿಬಿಡುತ್ತೆ, ನಮ್ಮನ್ನೇ ನಾವು ಒಂದು ರೀತಿ week ಆಗೋ ರೀತಿ ಅಂದ್ಕೊಳ್ಳೋ ರೀತಿ ಆಗಿಬಿಡುತ್ತೆ ಈ ಯೋಚನೆಗಳು. ಇದು ಫಸ್ಟ್ ಒನ್ನು. ಆದಷ್ಟು ಕಂಪ್ಯಾರಿಸನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಒಂದು ಹ್ಯಾಪಿಯಾಗಿ ಲೈಫ್ನ ಲೀಡ್ ಮಾಡಬೇಕು ಅಂದರೆ ನಾವು ನಮ್ಮ ರೀತಿ ಇರೋಣ, ನಮ್ಮ ರೀತಿ ಒಂದು ಲೈಫ್ ಸ್ಟೈಲ್ನ ಲೀಡ್ ಮಾಡೋಣ ಅನ್ನೋ ರೀತಿ ಯೋಚನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಒಂದು ಸ್ಟ್ರಾಂಗಾಗಿ ನಾವು ಯೋಚನೆ ಮಾಡೋ ರೀತಿ ಆಗುತ್ತೆ. ಇದೆಲ್ಲ ಯೋಚನೆಗಳು ಅಂತ ಅಂದರೆ ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ನಾವು morning ಟೈಮಿಗೆ ಒಂದು ಒಂದು ಚೆನ್ನಾಗಿ ಒಂದು ನೆಗೆಟಿವ್ ಥಾಟ್ಸ್ ಇಟ್ಕೊಂಡು ಅಯ್ಯೋ ಇವತ್ತು ಯಾರು ಎದ್ದೇಳ್ತಾರೆ ಅನ್ನೋ ರೀತಿ ಯೋಚನೆ ಮಾಡ್ಕೊಂಡು ಎದ್ಬಿಟ್ರೆ ಅವತ್ತಿನ ದಿನವೇ ನಮಗೆ ಒಂಥರ ಲೇಜಿ ಥರ ಅನಿಸ್ಬಿಡುತ್ತೆ, ಯಾವುದೇ ರೀತಿ ಕೆಲಸ ಮಾಡೋದಕ್ಕಾಗ್ತಿರಲ್ಲ. ಅದೇ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡು ಎದ್ದೇಳಿ ಇವತ್ತೆಲ್ಲ ಕೆಲಸ ಮಾಡಬೇಕು, ಒಂದು ಚೆನ್ನಾಗಿ ದಿನನ ಕಳಿಬೇಕು ಅನ್ನೋ ರೀತಿ ಫೀಲ್ ಮಾಡ್ಕೊಂಡು ಎದ್ದರೆ ಅವತ್ತಿನ ದಿನ ಎಲ್ಲ ಚೆನ್ನಾಗಿ ಕಳೆದಿರ್ತೀವಿ. ಅಂದರೆ ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಫಸ್ಟ್ ಒನ್ನು ಕಂಪ್ಯಾರಿಸನ್ ಮಾಡ್ಕೊಳ್ಳೋದು. ಇನ್ನು ಸೆಕೆಂಡ್ ಒನ್ ಏನು ಅಂತ ಅಂದರೆ ನಮ್ಮನ್ನೇ ನಾವು ಡಿಮೋಟಿವೇಟೆಡ್ ಮಾಡ್ಕೊಳ್ಳೋದು. ಅಂತ ಅಂದರೆ ಏನಾದರೂ ಕೆಲಸ ಮಾಡೋದಕ್ಕೆ ಮೋಟಿವೇಟ್ ತಗೊಳ್ಳೋ ಬದಲು ಅಯ್ಯೋ ನನ್ನ ಕೈಲಿ ಆಗಲ್ಲ, ಫಸ್ಟೇ ನಮ್ಮನ್ನೇ ನಾವು ಡಿಮೋಟಿವೇಟೆಡ್ ಮಾಡ್ಕೊಬಿಡೋದು. ಅಯ್ಯೋ ನನ್ನ ಕೈಲಿ ಆಗಲ್ಲ, ಇಷ್ಟೊಂದು ಕಷ್ಟನ ನಾನು ಪಡಬೇಕಾ, ನಾನಂತೂ ಕಷ್ಟಪಡಲ್ಲ ಅಂತಂದರೆ ಒಂಥರ ನಮ್ಮನ್ನೇ ನಾವು ಕೆಲಸ ಮಾಡೋದಕ್ಕೆ ಆಗ್ತಿರುತ್ತೆ, ಆದರೂ ಕೂಡ ಅಯ್ಯೋ ಆಗಲ್ಲ ಅನ್ನೋ ರೀತಿ ಯೋಚನೆನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಆವಾಗ ತುಂಬಾ ಯೋಚನೆ ಮಾಡ್ತೀವಿ, ಕೆಲಸ ಮಾಡೋದಕ್ಕೆ ಆಗ್ತಿಲ್ಲ, ಒಂದು ಚೆನ್ನಾಗಿ ಲೈಫ್ನ ಲೀಡ್ ಮಾಡೋಕ್ಕಾಗ್ತಿಲ್ಲ ಅನ್ನೋ ರೀತಿಯೆಲ್ಲ ತಲೆಯಲ್ಲಿ ಯೋಚನೆ ಬರ್ಗಳು ಬಂದುಬಿಡುತ್ತೆ. ಆದಷ್ಟು ನಮ್ಮನ್ನು ನಾವು ಮೋಟಿವೇಟ್ಕೊಳ್ಳೋ ಮೋಟಿವೇಟೆಡ್ ಮಾಡ್ಕೊಳ್ಳೋ ರೀತಿಯೇ ಮಾತಾಡ್ಕೋಬೇಕು. ಈಗ ಒಬ್ಬರೇ ಕೂತಿದ್ದಾಗ ಆಗಿರ್ಬೋದು, ಸುಮ್ಮನೆ ಏನಾದರೂ ಕೆಲಸ ಮಾಡ್ತಿದ್ದಾಗ ಆಗಿರ್ಬೋದು, ಇಲ್ಲ ಇವಾಗ ನಾನು ಕೂಡ ಒಂದು ಮೋಟಿವೇಟೆಡಾಗಿ ತಗೊಂಡು ಆದಷ್ಟು ಒಂದು ಸ್ಟ್ರಾಂಗಾಗಿ ಒಂದು ಕೆಲಸನ ಮಾಡಬೇಕು ಅನ್ನೋ ರೀತಿ ಒಂದು ನಮಗೇ ನಾವೇ ಒಂದು ಮೋಟಿವೇಟೆಡ್ ಮಾಡ್ಕೋಬೇಕು, ಆಯಿತಾ? ಆವಾಗಲೇ ಒಂಥರ ನಾವು ಸ್ಟ್ರಾಂಗಾಗಿ ಆಗಲಿಕ್ಕೆ ಆಗೋದು. ಅದನ್ನು ಬಿಟ್ಟು ಇವಾಗ ಬೇರೆಯವ್ರನ್ನ ಡಿಮೋಟಿವೇಟೆಡ್ ಮಾಡಲಿಕ್ಕೆ ಬರ್ತಾರೆ, ಅದನ್ನು ಬಿಟ್ಟು ನಾವೇ ಒಂಥರ ಡಿಮೋಟಿವೇಟೆಡ್ ಮಾಡ್ಕೊಬಿಡೋದು. ಅಯ್ಯೋ ಕೆಲಸ ಆಗಲ್ಲ ಬಿಡು, ನನ್ನ ಕೈಲಾಗಲ್ಲ ಅನ್ನೋ ರೀತಿ ಒಂದು ರೀತಿ ಕೆಳಗಾಕೊಳ್ಳೋ ರೀತಿ ಅಂದ್ಕೊಬಿಟ್ರೆ ನಮಗೇನು ಮಾಡೋದಕ್ಕೆ ಆಗೋದಿಲ್ಲ. ಇದು ಕೂಡ ನಮ್ಮನ್ನು ತುಂಬಾ ವೀಕಾಗಿ ಮಾಡಿಬಿಡುತ್ತೆ. ಈ ಡು ಡಿಮೋಟಿವೇಟೆಡ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ಒಂದು ಮೋಟಿವೇಟೆಡ್ ಆಗಿ ಸುಮ್ಮನೆ ಕೂತಿದ್ದಾಗ ಆಗಿರ್ಬೋದು, ಈ ರೀತಿ ಎಲ್ಲ ಮನಸ್ಸಲ್ಲಿ ಒಂದು ರೀತಿ ಫೀಲ್ ಮಾಡ್ತಿದ್ರೆ ಒಂದು ಪಾಸಿಟಿವ್ ಆಗಿ ಆದಷ್ಟು ಒಂದು ಒಳ್ಳೆ ರೀತಿಯಲ್ಲೇ ಆಗಿರುತ್ತೆ. ಇದು ಕೂಡ ನಮ್ಮನ್ನು ತುಂಬಾ ವೀಕಾಗಿ ಮಾಡಿಬಿಡುತ್ತೆ. ಇನ್ನು ನೆಕ್ಸ್ಟ್ ಒನ್ ಏನು ಅಂತ ಅಂದರೆ ಓವರ್ ಥಿಂಕಿಂಗು ಅಂತ ಅಂದರೆ ತುಂಬ ಜನ ಮಾಡ್ತಿರ್ತೀವಲ್ವ. ನೆಕ್ಸ್ಟು ಏನು ಏನು ಮಾಡ್ತೀವಿ ಗೊತ್ತಾ, ನಾವು ಆದಷ್ಟು ಒಂದು ಪಾಸ್ಟ್ ಮುಗ್ದೋಗಿರೋದು ಯೋಚನೆ ಮಾಡ್ತೀವಿ, ನೆಕ್ಸ್ಟು ಫ್ಯೂಚರಲ್ಲಿ ಬರೋದು ಏನು ಯೋಚನೆ ಮಾಡ್ತೀವಿ, ಒಟ್ಟು ಪ್ರೆಸೆಂಟಲ್ಲಿ ಏನೇ ಏನಿರ್ತೀವಿ ಅದ್ರ ಬಗ್ಗೆನೇ ಅಷ್ಟು ಯೋಚನೆ ಮಾಡಲಿಕ್ಕೆ ಹೋಗಲ್ಲ. ಈ ಟೈಮಲ್ಲಿ ಏನಿದ್ದೀವಿ ಅದನ್ನು ಖುಷಿ ಪಡೋಣ ಅನ್ನೋ ರೀತಿ ನಾವು ಯೋಚನೆ ಮಾಡಲಿಕ್ಕೆ ಹೋಗೋದಿಲ್ಲ. ನೆಕ್ಸ್ಟು ಮುಂದೆ ಏನಾಗ್ಬಿಡುತ್ತೆ ಮುಂದೆ ಏನಾಗ್ಬಿಡುತ್ತೆ ಅಂತ ಓವರ್ ಥಿಂಕ್ ಮಾಡಿ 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 ಒಂದು ಒಂದು ಜಾಸ್ತಿ ಯೋಚನೆ ಅನ್ನೋದನ್ನು ತಲೇಲಿ ಇಟ್ಕೊಬಿಟ್ಟು ಒಂಥರ week ಆಗಿ week ರೀತಿ ಮಾಡಿಬಿಡುತ್ತೆ. ಜಾಸ್ತಿ ನಾವು ಯೋಚನೆ ಮಾಡಿದಷ್ಟು ಆದಷ್ಟು week ಆಗಿಬಿಡ್ತೀವಿ. ಅದರಲ್ಲೂ ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಇನ್ನೂ ತುಂಬಾ week ಆಗಿಬಿಡ್ತೀವಿ. ನೆಕ್ಸ್ಟ್ ಏನಾಗುತ್ತೆ, ಏನು ಮಾಡಬೇಕು, ಅಯ್ಯೋ ಈ ರೀತಿ ಆಗೋಯ್ತಲ್ಲ ಅಂತ ಆಗೋಗಿರೋದೆಲ್ಲ ಯೋಚನೆ ಮಾಡೋದು, ಇದೆಲ್ಲ ಒಂದು ರೀತಿ ಜಾಸ್ತಿ ನಮ್ಮನ್ನು ವೀಕಾಗಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡುತ್ತೆ. ಇನ್ನು ನಾನಿವತ್ತು ಸಬ್ಬಕ್ಕಿ ಇತ್ತು ಮನೇಲಿ ಅಂತ ಅಂದರೆ ಅಕ್ಕಿ ಕಡುಬುನ ಯಾವ ರೀತಿ ಮಾಡ್ಕೋತೀವಿ ಸೇಮ್ ಅದೇ ರೀತಿಯೇ ಸಬ್ಬಕ್ಕಿನ ಹುರ್ಕೊಬಿಟ್ಟು ಅದನ್ನು ಪೌಡರ್ ಮಾಡಿಕೊಂಡು ಮಾಡ್ಕೊಳ್ಳೋದು. ಆದರೆ ಸೇಮ್ ಟೇಸ್ಟೇ ಕೊಡುತ್ತೆ, ನನಗೇನು ಯಾವುದೇ ರೀತಿ ಬೇರೆ ಟೇಸ್ಟ್ ಏನು ಅಂತ ಅನ್ನಿಸ್ಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು ಆಯಿತಾ.
ಯಾವ ರೀತಿ ಬರುತ್ತೆ ನೋಡೋಣ. ಸಬ್ಬಕ್ಕಿ ಇತ್ತು, ಏನಕ್ಕೂ ಯೂಸ್ ಏನೂ ಮಾಡಿರಲಿಲ್ಲ ಅದರಲ್ಲಿ, ಅದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೀಡಿಯೋ ನೋಡಿ ಮಾಡಿದ್ದು ನಾನು ಕೂಡ, ನೋಡೋಣ ಟ್ರೈ ಮಾಡೋಣ ಅಂದ್ಬಿಟ್ಟು. ಅಂದರೆ ಮೋಮೋಸ್ ರೀತಿ ಮಾಡೋಣ ಅಂದ್ಕೊಂಡೆ ಮಾಡಿದ್ದು, ಆ ಶೇಪ್ ನನಗೆ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ಸೇಮ್ ಕಡುಬುನ ಮಾಡ್ಕೋತೀನಲ್ಲ ನಾನು, ಅದೇ ರೀತಿ ಮಾಡಿಕೊಂಡೆ. ಅಂದರೆ ಟೇಸ್ಟೇನು ಅಷ್ಟು ಡಿಫ್ರೆಂಟ್ ಅಂತ ಏನೂ ಅನ್ನಿಸ್ತಿಲ್ಲ. ಮಾಮೂಲಿ ನಾವು ಅಕ್ಕಿ ಕಡುಬು ಎಲ್ಲ ಮಾಡ್ಕೋತೀವಲ್ಲ, ತರಕಾರಿ ಇದೆಲ್ಲ ಹಾಕ್ಕೊಂಡು ಸೇಮ್ ಅದೇ ರೀತಿ ಫೀಲ್ ಆಯಿತು. ಆದರೆ ಯಾವ ರೀತಿ ಮಾಡಿಕೊಂಡೆ ಅಂತ ಅಂದರೆ ಕೋಸು ಮತ್ತು ಕ್ಯಾರೆಟು ಎರಡೇ ನಾನು ಕಟ್ ಮಾಡ್ಕೊಂಡಿದ್ದು ತರಕಾರಿನ, ಜಾಸ್ತಿ ಏನೂ ಆ್ಯಡ್ ಮಾಡ್ಕೊಳ್ಳಿಲ್ಲ, ಬೀನ್ಸ್ ಏನೂ ಹಾಕೊಳ್ಳೋಕೆ ಹೋಗಲಿಲ್ಲ ನಾನು, ಬೇಗ ಬೆಂದೋಗ್ಬಿಡುತ್ತೆ ಅಂದ್ಬಿಟ್ಟು ಇವೆರಡು ತರಕಾರಿನೇ ಹಾಕ್ಕೊಂಡೆ. ಇನ್ನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಕೋಸು ಮತ್ತು ಕ್ಯಾರೆಟು ಎಲ್ಲನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಒಗ್ಗರಣೆಯಲ್ಲೇ ಸ್ವಲ್ಪ ಬೆಂದೋಗ್ಬಿಡಬೇಕು ಚೆನ್ನಾಗಿ. ಆ ರೀತಿ ಉಪ್ಪು ಎಲ್ಲನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡಿಕೊಂಡೆ ಅಷ್ಟೇ, ಇನ್ನೇನು ಮಸಾಲೆ ಏನೂ ಆ್ಯಡ್ ಮಾಡಿಲ್ಲ ಇದಕ್ಕೆ. ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅರ್ಧ ಬಾಯ್ಲ್ ಆಗಿಬಿಟ್ಟಿರಬೇಕು ಈ ಒಗ್ಗರಣೆಲೆ. ಇನ್ನು ನೆಕ್ಸ್ಟು ಸ್ಟೀಮ್ ಮಾಡ್ತೀವಲ್ಲ, ಆವಾಗ ಇನ್ನೊಂದು ಸ್ವಲ್ಪ ಬೆಂದೋಗ್ಬಿಡುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಆದರೆ ಸಬ್ಬಕ್ಕಿ ಏನೋ ಅಕ್ಕಿ ಕಡುಬು ರೀತಿಯೇ ಫೀಲ್ ಆಗುತ್ತೆ, ಬೇರೆ ಏನು ಟೇಸ್ಟ್ ಏನೂ ಕೊಡೋದಿಲ್ಲ. ನೆಕ್ಸ್ಟು ದೋಸೆಗೂ ಚಟ್ನಿ ಎಲ್ಲ ರುಬ್ಬಿಟ್ಕೊಬಿಡೋಣ ಅಂದ್ಬಿಟ್ಟು ಚಟ್ನಿ ಎಲ್ಲ ರುಬ್ಬಿ ಅದನ್ನು ಕೂಡ ಸೈಡಲ್ಲಿ ಎತ್ತಿ ಇಟ್ಕೊಂಡಿದ್ದೀನಿ. ಈ ರೀತಿ ಯೋಚನೆಗಳು ಎಷ್ಟು ನಮ್ಮನ್ನು ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾವೆ ಗೊತ್ತಾ. ನಾವು ಆದಷ್ಟು ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ನಿಜವಾಗ್ಲೂ ಅದೇ ರೀತಿ ಒಂದು ಲೈಫ್ನ ಲೀಡ್ ಮಾಡ್ತೀವಿ. ಇವಾಗ ನಾನು ಸ್ಟ್ರಾಂಗು, ನಾನು ತುಂಬ ಸ್ಟ್ರಾಂಗ್ ಆಗಿದ್ದೀನಿ, ನಾನು ತುಂಬ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ತೀನಿ, ನಾನು ಏನೇ ಪ್ರಾಬ್ಲಮ್ ಬಂದರೂ ಫೇಸ್ ಮಾಡ್ತೀನಿ ಅನ್ನೋ ರೀತಿ ಮೋಟಿವೇಟೆಡ್ ಮಾಡ್ಕೊಂಡು ಇರೋದಕ್ಕೆ ನೋಡಿದ್ರೆ ಏನಾದರೂ ಪ್ರಾಬ್ಲಮ್ಸ್ ಬಂದರೂ ಕೂಡ ಅದನ್ನು ಫೇಸ್ ಮಾಡುವಂಥ ಯೋಚನೆ ಇಲ್ಲ, ನಾನು ಹೆದ್ರುಕೋಬಾರ್ದು, ಈ ರೀತಿ ಸ್ಟ್ರಾಂಗ್ ಆಗಿರಬೇಕು ಅನ್ನೋ ರೀತಿ ಯೋಚನೆ ಮಾಡೋ ರೀತಿ ಆಗುತ್ತೆ. ಅದನ್ನು ಬಿಟ್ಟು ಫಸ್ಟೇ ನಾವೊಂದು ಡಿಮೋಟಿವೇಟೆಡ್ ಮಾಡ್ಕೊಳ್ಳೋ ರೀತಿ, ಅಯ್ಯೋ ಯಾವ ರೀತಿ ಪ್ರಾಬ್ಲಮ್ನ ಫೇಸ್ ಮಾಡೋದು ನಾನು, ಆ ರೀತಿ ತುಂಬ ಕಷ್ಟ ಆಗಿಬಿಡುತ್ತೆ, ನಂಗೆ ಕಷ್ಟಪಡೋದಕ್ಕಾಗಲ್ಲ, ಎಲ್ಲ ಒಂದು ಹ್ಯಾಪಿಯಾಗಿ ಒಂದು ಈಸಿಯಾಗಿ ಆಗಬೇಕು ಅಂತ ಅಂದರೆ ಯಾವುದೂ ಕೂಡ ಆಗೋದಿಲ್ಲ ಅಲ್ವಾ. ಅಟ್ಲೀಸ್ಟ್ ಸ್ವಲ್ಪನಾದರೂ ಎಫರ್ಟ್ ಹಾಕಿದ್ರೆ ಎಲ್ಲ ಕೂಡ ಒಂದು ಈಸಿಯಾಗಿ ಆಗುತ್ತೆ. ಮತ್ತು ಆಗೋದಕ್ಕಿಂತ ಮುಂಚೆನೇ ಒಂದು ಡಿಮೋಟಿವೇಟೆಡ್ ಮಾಡ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ಒಂದು ನಮ್ಮನ್ನು ನಾವೇ ಒಂದು week ಆಗೋ ರೀತಿ ಮಾ ಆಗೋ ರೀತಿ ಮಾಡಿಬಿಡುತ್ತೆ. ಆದಷ್ಟು ಈ ರೀತಿ ಯೋಚನೆಗಳನ್ನು ಮಾಡ್ಕೊಳ್ದೆ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಒಂದು ಚೆನ್ನಾಗಿ ಒಂದು ಸ್ಟ್ರಾಂಗಾಗಿ ನಾವು ಲೈಫ್ನ ಲೀಡ್ ಮಾಡ್ಬೋದು. ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಯಾವುದೇ ಒಂದು ಕೆಲಸನ ಸ್ಟಾರ್ಟ್ ಮಾಡಬೇಕು ಅಂದರೆ ಅಯ್ಯೋ ಆಗಲ್ವೇನೋ ಅಂತ ಫಸ್ಟೇ ನಾವು ಯೋಚನೆ ಮಾಡೋ ಬದಲು ಅಟ್ಲೀಸ್ಟ್ ಎಫರ್ಟ್ ಹಾಕೋದು ಹಾಕೋಣ, ಆದರೂ ಆಗ್ಬೋದಲ್ವಾ. ಒಂದು ಸ್ವಲ್ಪನಾದರೂ ಒಂದು ಹಂಡ್ರೆಡ್ ಪರ್ಸೆಂಟ್ ಆಗಲಿಲ್ಲ ಅಂದರೂ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಆಗೇ ಆಗುತ್ತೆ. ನಾವು ಪಟ್ಟಿರೋ ಕಷ್ಟಕ್ಕೆ ಒಂದು ಸ್ವಲ್ಪನಾದರೂ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ ಅಲ್ವಾ. ಅದಕ್ಕೋಸ್ಕರ ನಾವೊಂದು ಸ್ಟ್ರಾಂಗ್ ಮೈಂಡ್ಸೆಟ್ ಇಟ್ಕೊಂಡೆ ನಾವು ಯಾವುದೇ ಕೆಲಸ ಸ್ಟಾರ್ಟ್ ಮಾಡಬೇಕಾದ್ರೂ ಅಟ್ಲೀಸ್ಟ್ ಆಗುತ್ತೆ ಅನ್ನೋ ಫೀಲ್ ಮಾಡಿಕೊಂಡು ಒಂದು ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡೆ ಸ್ಟಾರ್ಟ್ ಮಾಡಬೇಕು. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.